ಯಾವ್ರಿ ಆಗ್ಲಲ್ರಿ ಏನ
ಈ ತರದ ಮೊನ್ನೆ ಈಗ ಸರ್ ಏನಾಗಿದೆ ಕಾರ್ಯಕರ್ತರ ಕನ್ಫ್ಯೂಷನ್ ಎಲ್ಲಿ ಹೋಗೋಣ ಎಲ್ಲಿ
ಏನ್ ಅವರು ಅವ್ರಿಗೆ ಎಲ್ಲಿ ಇಚ್ಛೆ ಬರ್ತೈತೆ ಅಲ್ಲಿ ಹೋಗ್ಲಿ. ನಾವೇನ್ ಇಲ್ಲಿ ನಮ್ಮಲ್ಲೇ ಬರ್ಲತ್ತೇನ್ ಫೋರ್ಸ್ ಮಾಡೋದಿಲ್ಲ, ನಾವ್ ಯಾರಿಗೂ ಅಂಜಿಸೋದಿಲ್ಲ. ನಮ್ಮಲ್ಲಿ ಬರ್ಲಿಲ್ಲ ಅಂತ ನೋಡ್ಕೋತೀನಿ ಅಂತ ಅನ್ನೋದಿಲ್ಲ. ನಾವು ಯಾರ್ದು ಎಲ್ಲಿ ಭಕ್ತಿ ಐತಿ ಪ್ರೀತಿ ಐತಿ ಹೋಗ್ಲಿ. ಅದಕ್ಕೆ ಎಲ್ಲ ಹಿಂದೂ ಧರ್ಮದ ಯಾರೇ ಮಾಡಿದ್ರು ನಮ್ದೇನು ತಕರಾರಿಲ್ಲ, ಅದಕ್ಕೆ ಅಸಮಾಧಾನ ಇಲ್ಲ.
ಸರ್, ಅದು ನಗರ ಅಭಿವೃದ್ಧಿ ವಿಚಾರಕ್ಕೆ ಅವರು ರಮೇಶ್ ಬಗ್ಗೆ ಅವರು ನಿನ್ನೆ ಒಂದು ಪ್ರಶ್ನೆ ಮಾಡಿ ಹೇಳಿದ್ರು. ಅಭಿವೃದ್ಧಿ
ಎಂತವ್ರ ಹೆಸರು ತಗೋತೀರಿ? ಚಲೋ ಮಂದಿ ಯಾರು ಚಲೋ ಇಲ್ರ ನಿಮ್ಗೆ? ಒಳ್ಳೆ ಲೀಡರ್ಗಳು ಯಾವ್ರ ಹಾದಿ ಬೀದಿಗಿದ್ದು ಅವ್ರು ಯಾರು ಎಲ್ಲ ಹೊಳ್ಳಿ ಮಳ್ಳಿ ಕೆಲಸ ಇಲ್ಲಾರ ಬಗಸ
ನೋಡ್ರಿ, ಇನ್ನೊಂದು ಇನ್ನೊಂದು ನಿಮಿಷ. ಈಗ ಅಭಿವೃದ್ಧಿ ವಿಷಯ ನಿನ್ನೆ ಸಚಿವರು ಹೇಳ್ತಾ ಇದ್ರು, ನಾನು ಸಿಎಂ ಅವ್ರ ಜೊತೆಗೆ ಗೃಹ ಸಚಿವರ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದೇನೆ, ಅದ್ರ ಅದ್ರ ಬಗ್ಗೆ ನಾವು ವಿರೋಧ ವ್ಯಕ್ತಪಡಿಸಲ್ಲ ಪರೋಕ್ಷವಾಗಿ, ಆದ್ರೆ ನಿಮ್ಗೆ ಹೇಳಿದ್ರು ಅವರು ಇದ್ರ ಬಗ್ಗೆ ಆಕ್ಷನ್ ತಗೋತೇವೆ ಅನ್ನೋ ರೀತಿ ಹೇಳಿದ್ರು.
ತಗೊಳ್ಳಲ್ರಿ. ಹಿಂದಕ್ಕೆ ಎಂ ಬಿ ಪಾಟೀಲ್ರೆ ಉಸ್ತುವಾರಿ ಮಂತ್ರಿದಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು ನನ್ನ ಮ್ಯಾಗ. ಅವರು ಮೊನ್ನೆ ಮಹಾನಗರ ಪಾಲಿಕೆಯಲ್ಲಿ ಮಹಾಪೌರ ಉಪಮಹಾಪೌರದಲ್ಲಿ ಅವ್ರಿಗೆ ಹಿನ್ನಡೆ ಆಗ್ಯದ. ಅವ್ರು ಸಾಕಟ್ಟು ನಮ್ಮ ಮಹಾನಗರ ಪಾಲಿಕೆ ಇದರಲ್ಲಿ bjp ಅವ್ರು ಯಾರು ಆಗಬಾರ್ದು ಅಂತ ಸಾಕಷ್ಟು ಪ್ರಯತ್ನ ಎಂ ಬಿ ಪಾಟೀಲ್ ಮಾಡಿದ್ರು. ಕೋರ್ಟಿಗೆ ಹೋದ್ರು, ಎಲ್ಲಾ ಕಾಡಿದ್ರು, ಎಲ್ಲಾ ಮೆಂಬರ್ಗಳಿಗೆ ಧಮಕಿ ಕೊಟ್ರು, ನಿಮ್ಮೆಲ್ಲಾ ಅನರ್ಹ ಮಾಡ್ತೀನಿ, ಅನರ್ಹನು ಮಾಡಿದ್ರು. ಅಲ್ಲಿಂದ ಹೈಕೋರ್ಟ್ನಾಗ ಅದು ತಿರಸ್ಕಾರ ಆಯ್ತು. ಮಹಾನಗರ ಪಾಲಿಕೆ ಪೌರ ಉಪ ಮಹಾಪೌರ ಉಪಮಹಾಪೌರದ್ದು ಇಲೆಕ್ಷನ್ ಆದ್ಮ್ಯಾಗ ಕೌಂಟಿಂಗ್ ಮಾಡ್ಲಕ್ ಅಡ್ಡ ಹಾಕಿದ್ರು. ಆದ್ರೂ ಹೈಕೋರ್ಟ್ನಾಗ ನಾವು ಗೆದ್ದೀವಿ. ಮೊದಲ ಬಾರಿಗೆ bjp ಮಹಾಪೌರ ಮತ್ತು ಉಪಮಹಾಪೌರಗಾರ ಒಳ್ಳೆ ಕೆಲಸ ಮಾಡ್ತೀವಿ ನಾವು. ಎಂ ಬಿ ಪಾಟೀಲ್ರಿಗೆ ಅಂಜಿ ರಾಜಕಾರಣ ಬಿಜಾಪುರನಾಗ ಮಾಡೋದಿಲ್ಲ. ಎಂ ಬಿ ಪಾಟೀಲ್ರಿಗೆ ನಮ್ದೇನು ಅವ್ರ ಮ್ಯಾಗ ನಮ್ದು ಉಪಕಾರ ಇಲ್ಲ, ನಮ್ದ ಮ್ಯಾಗ ಅವ್ರದ್ದು ಉಪಕಾರ ಇಲ್ಲ. ರಾಜಕೀಯವಾಗಿ ಅವ್ರ ರಾಜಕಾರಣ ಅವ್ರು ಮಾಡ್ತಾರ, ಅವ್ರು ಬರೇ ಸಾಬ್ರು ಬೆನ್ನತ್ತಾರ. ಅವ್ರ ಹಿಂದೆ ಒಂದು ಟೀಮ್ ಅದ, ಯಾವ್ಯಾವ ಆಸ್ತಿ ಹೊಡ್ಕೊಳಕತ್ತಾರ. ಮೊದಲ ಆ ಕಡೆ ಎಂ ಬಿ ಪಾಟೀಲ್ ಗಮನ ಕೊಡ್ಲಿ, ನನ್ನ ಮ್ಯಾಗ ಏನು ಕೇಸ್ ಮಾಡ್ತೀನಿ ಅಂತಾರಲ್ಲ, ಅವ್ರ ಹಿಂದಿರುವಂತ ಒಂದು ಟೀಮ್, ಒಂದು ಯಾವ ಪಾಪ ಮುಗ್ಧ ಜನ ಇರ್ತಾರ ಅವ್ರದ್ದು ಆಸ್ತಿ ಲಪಟಾಯಿಸ್ಲಕತ್ತಾರ ಎಂ ಬಿ ಪಾಟೀಲ್ ಹಿಂದಿನ ಗುಂಪು. ಮೊದಲೊಮ್ಮೆ ಸಣ್ಣ ಇದ್ರಾಗ ಹೇಳೀನಿ, ಇಟ್ಟು ಮೀರಿ ಅವ್ರು ನಾನು ಒಳಗೆ ಹಾಕಿಸ್ತೀನಿ, ನಾನು ಇದು ಮಾಡ್ತೀನಿ. ಶಿವಾನಂದ ಪಾಟೀಲ್ ಹೋಗಿದ್ದ, ಇದಕ್ಕೆ ಸುಪ್ರೀಂ ಕೋರ್ಟ್ ತನ ಹೋಗಿದ್ದ. ನನಗೆ ಶಂಬರ್ ಕೋಟಿ ರೂಪಾಯಿದ್ದು ಮಾನಹಾನಿ ಆಗೈತೆ, ಉಲ್ಟಾವಣಿಗೆ ದಂಡ ಹಾಕ್ತೀನಿ ಅಂದ್ರೆ ವಾಪಸ್ ತಗೊಂಡಾರ. ಈ ಎಂ ಬಿ ಪಾಟೀಲ್ ಜೋಡೆ ಯುದ್ಧ ಆಡ್ಲಕ್ ನಾವು ತಯಾರಿರ್ತೀವಿ. ನಾವು ಹಿಂದೂ ಪರಾಗಿರೋರೆ, ಹಿಂದುತ್ವ ನಾವು ಬಿಡುದಿಲ್ಲ. ಎಂ ಬಿ ಪಾಟೀಲ್ ಅಂಜಿಕೆ ಹಾಕಿದ್ರ ಅವಾಗ ಇಪ್ಪತ್ತಾರು ಕೇಸ್ ಹಾಕ್ಯಾರಲ್ಲ ಎಂ ಬಿ ಪಾಟೀಲ್ರೆ. ಹಿಂದಕ್ಕೆ ಏನಿದ್ರಲ್ಲ ಅವರು ಮಂತ್ರಿ ಅವಾಗ ಅವಾಗ ಹಾಕಿ ಸುಮಾರು ಅಮಾಯಕರು ಸುಮಾರು ನೂರ ಐವತ್ತು ಜನರು ನಮ್ಮನ್ನೆಲ್ಲ ಅಮಾಯಕರು ನನ್ನ ಹಾಕಲಿ ಬಿಡ್ರಿ, ಯಾರೋ ಅಂಗಡಿಯಾಗ ಕೂತವ್ರನ್ನ ಸಹಿತ ಕೆಲವೊಂದ್ ಮಂದಿ ಹೆಸರು ಹಾಕಿ ಮಾಡಿದ್ರೆ ಏನಾಗೈತಿ? ಎಂ ಬಿ ಪಾಟೀಲ್ರ ಇಂಥ ದಂಬಿಕೆಗೆ ಎಲ್ಲ ಅಂಜು ಮಗ ಅಲ್ಲ ನಾನು. ನಾ ಹಿಂದೂ ಪರವಾಗಿ ಮಾತಾಡೋನೆ. ನಾ ಏನ್ ನಿಮ್ಮ ನಿಮ್ಮ ಅಂಜಿಕೆಗೆ ನಿಮ್ಮ ಸರ್ಕಾರ ಐತಿ, ನೀವು ಒಳಗ್ ಹಾಕ್ತೀರ ತಂಜಿ ಮನ್ಯಾಗ ಕುಂಡ್ರ ಮಗ ಅಲ್ಲ. ನಿಮ್ಮ ಹಿಂದಿರುವಂತವ್ರ ಬಗ್ಗೆ ಎಚ್ಚರ ಇರ್ಲಿ. ಯಾವ ಲೋಫರ್ ಅದಾನ, ಕ್ರಿಮಿನಲ್ ಅದಾನ, three not two three not seven ಈ ಅಟ್ರಾಸಿಟಿ ಇದ್ದವನ ಅವ್ನ ಮಗ್ಲಾಗ ಕುಂಡ್ರಸ್ಕೊಂಡು ನಿಮ್ ಮನ್ಯಾಗ ದಿನಾ ಮುಂಜಾನೆ ಹೋದ್ರ ಅವನೇ ಇರ್ತಾನ. ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರಿ ಎಂಟತ್ತು ಸಾವಿರ ಜನರು ತಗೊಂಡು ಬಿಜಾಪುರ್ನಾಗ. ಒಬ್ಬ ಗುಂಡ, ಅವನದೇನ್ ಇತಿಹಾಸ ಅನ್ನೋದು ಮೊನ್ನೆ ವಿಧಾನ ಸಭಾದಾಗ ಹೇಳಿನಿ. ಇಂಥವನೊಬ್ಬನ್ನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನ ಮಾಡಿರಿ. ಹಾ, ಮತ್ತ ಇದನ್ನ ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಆಕ್ಷನ್ ತಗೋತೀನಿ ತಗೋರಿ, ಏನ್ ಏನ್ ಅನ್ಸುದಿಲ್ಲ. ಮುಂದೆ ಒಂದು ಕಾಲ ಬರ್ತೈತೆ ನಮಗೂ. ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತಿರಲ್ಲ ಗುಂಡಾಗಳನ್ನ ಲಪೋಟ್ರನ್ನ ಬಿಜಾಪುರ್ನಾಗ, ಅವ್ರೆಲ್ಲರಿಗೂ ಬರೋಬ್ಬರಿ ಕಾಲ್ ತೋರ್ಸೋ ಕಾಲ ಬರ್ತೈತಿ. ಇನ್ನು ಮುಂದಿನ ಅವಧಿ ನಮ್ಮದೇ ಐತೆ. ಎಂ ಬಿ ಪಾಟೀಲ್ ಮುಗೀತಿ ಈ ಸಲ ನಿಮ್ಮದು. ಇಪ್ಪತ್ತೆಂಟಕ್ಕೆ ನೀವು ಮನೆಗೆ ಹೋಗ್ತೀರಿ, ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರ್ತದ. ನೀವ್ ಎಷ್ಟು ಗುಂಡಾಗಳನ್ನ ಸಾಕಿರಲ್ಲ bijapur ಜಿಲ್ಲಾದಾಗ, ಅವಕ್ಕೆಲ್ಲ ಎಲ್ಲ ಲೋಫರ್ಗಳನ್ನ ಅವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ಸ್ತೀವಿ.